ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಮುಂದುವರಿದ ಗೌತಮನ ಕಥೆಯಲ್ಲಿ ವಿರೂಪಾಕ್ಷನ ಭಟರು ದಹನ ಸಂಸ್ಕಾರಕ್ಕಾಗಿ ಆ ಪಕ್ಷಿಯ ದೇಹವನ್ನು ಚಿತೆಯ ಮೇಲಿರಿಸಿದುದು. ಇಷ್ಟರಲ್ಲಿ ಕಾಮಧೇನುವಿನ ಬಾಯಿಯ ನೊರೆಯು ಚಿತೆಯ ಮೇಲೆ ಬಿದ್ದು ಅದರಿಂದ ಪಕ್ಷಿಯು ಜೀವಿಸಿಕೊಂಡುದು. ಆಮೇಲೆ ಆ ಬಕನ ಪ್ರಾರ್ಥನೆಯಿಂದ ಇಂದ್ರನು ಗೌತಮನನ್ನು ಬದುಕಿಸಿದುದು ಎಂಬ 172ನೇ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮರಾಜ, ರಾಕ್ಷಸನಾದರೂ ವಿರೂಪಾಕ್ಷನು ಶಾಸ್ತ್ರಜ್ಞನಾದುದರಿಂದ ಆ ರಾಜಧರ್ಮನ ದೇಹಕ್ಕೆ ದಹನ ಸಂಸ್ಕಾರವನ್ನು ನಡೆಸುವುದಕ್ಕಾಗಿ ನಾನಾ ಬಗೆಯ ಸುಗಂಧದ ಕಟ್ಟಿಗೆಗಳನ್ನು ತರಿಸಿ ಅದರಲ್ಲಿ ಆ ದೇಹವನ್ನು ದಹಿಸುವಂತೆ ಆಜ್ಞಾಪಿಸಿದನು. ಆದರೆ ಇಷ್ಟರಲ್ಲಿ ಇಂದ್ರನ ಅನುಗ್ರಹದಿಂದ ಆ ಪಕ್ಷಿಯು ಅಮೃತ ಸೇಚನವನ್ನು ಹೊಂದಿ ತಿರುಗಿ ಬದುಕಿಕೊಂಡಿತು. ಆಗ ಪಕ್ಷಿಯು ಇಂದ್ರನನ್ನು ನೋಡಿ, ಓ ದೇವೇಂದ್ರ, ನನಗೆ ಇಷ್ಟಮಿತ್ರನಾದ ಈ ಗೌತಮನೆಂಬ ಬ್ರಾಹ್ಮಣನು ಈಗ ಎಲ್ಲಿರುವನು? ಅವನನ್ನು ಬಿಟ್ಟುಕೊಡಬೇಕು ಎಂದಿತು. ಓ ಧರ್ಮರಾಜ, ಈ ರಾಜಧರ್ಮನ ವಾಕ್ಯವನ್ನು ಕೇಳಿ ದೇವೇಂದ್ರನು ಗೌತಮನನ್ನು ಬಿಡಿಸುವಂತೆ ಆಜ್ಞೆ ಮಾಡಿ ಸಂತೋಷದಿಂದ ಹೊರಡುವುದಕ್ಕೆ ಸಿದ್ಧನಾದನು. ರಾಜಧರ್ಮನು ಆ ಬ್ರಾಹ್ಮಣನು ತಿರುಗಿ ಬದುಕಿದನೆಂಬ ಸಂತೋಷದಿಂದ ತನ್ನ ನಿವಾಸಕ್ಕೆ ಹೊರಟು ಹೋದನು. ಘಾತುಕನು, ಮಿತ್ರದ್ರೋಹಿಯು, ಪುರುಷಾಧಮನು ಆದ ಆ ಗೌತಮನು ಅಲ್ಲಿಂದ ಮುಕ್ತನಾಗಿ ತಾನು ತಂದಿದ್ದ ಸುವರ್ಣ ಭಾರವನ್ನು ತನ್ನ ಆಯುಧಗಳನ್ನು ಎತ್ತಿಕೊಂಡು ತಿರುಗಿ ಆ ಬೇಡರ ಗುಂಪಿಗೆ ಬಂದು ಸೇರಿದನು. ಮಹಾರಾಜ, ಅವನು ತನ್ನ ಮುಂದಿನ ಜನ್ಮದಲ್ಲಿಯೂ ನರಕ ಸಮಾನವಾದ ಬೇಡತಿಯ ಗರ್ಭದಲ್ಲಿಯೇ ಜನಿಸಬೇಕಾಯಿತು. ದೇವತೆಗಳಿಂದ ಅವನಿಗೆ ಈ ಶಾಪವು ಬಂದಿತು. ಯುಧಿಷ್ಠಿರ, ರಾಕ್ಷಸ ರಾಜನು ರಾಜಧರ್ಮನ ದೇಹವನ್ನು ದಹನ ಮಾಡಿಸುತ್ತಿರುವಾಗ ಆಕಾಶದಲ್ಲಿ ಹಾಲನ್ನು ಕರೆಯುತ್ತಿದ್ದ ಕಾಮಧೇನುವಿನ ಹಾಲು ಆ ಚಿತೆಗೆ ಸಮೀಪದಲ್ಲಿ ಬಿದ್ದುದರಿಂದ ಅವನು ಬದುಕುವಂತಾಯಿತು. ಆ ಕಾಮಧೇನುವಿನ ಬಾಯಿಂದ ಬಿದ್ದ ನೊರೆಯು ಗಾಳಿಯಿಂದ ಹಾರಿಬಂದು ಚಿತೆಯ ಮೇಲೆ ಬಿದ್ದಿತು. ಇಷ್ಟರಲ್ಲಿ ದೇವೇಂದ್ರನು ವಿರೂಪಾಕ್ಷನ ನಗರಕ್ಕೆ ಬರಲು ವಿರೂಪಾಕ್ಷನು ಇಂದ್ರನನ್ನು ನೋಡಿ, ದೇವ, ರಾಜಧರ್ಮನೆಂಬ ಆ ಭಕವು ಕಾಶ್ಯಪನ ಮಗನು, ನನಗೆ ಸಹೋದರನು, ಅವನು ಬದುಕಿದ್ದುದು ನಿನ್ನ ಅನುಗ್ರಹವು ಎಂದನು. ಆಗ ದೇವೇಂದ್ರನು ರಾಕ್ಷಸ ರಾಜನನ್ನು ನೋಡಿ, ನಿನ್ನ ಮಿತ್ರನಾದ ಈ ರಾಜಧರ್ಮನು ಹಿಂದೊಮ್ಮೆ ಬ್ರಹ್ಮನ ಕೋಪಕ್ಕೆ ಪಾತ್ರನಾಗಿ ಅವನಿಂದ ಶಾಪವನ್ನು ಪಡೆದನು. ಆ ಬ್ರಹ್ಮ ಸಭೆಗೆ ಪ್ರತಿದಿನವೂ ಹೋಗುತ್ತಿದ್ದ ಈ ರಾಜಧರ್ಮನು ಒಮ್ಮೆ ಅದಕ್ಕೆ ತಪ್ಪಿದುದರಿಂದ ನೀನು ನನ್ನ ಸಭೆಗೆ ಸರಿಯಾಗಿ ಬಾರದಿದ್ದ ಕಾರಣಕ್ಕಾಗಿ ನೀನು ಬಕವಾಗಿ ಹುಟ್ಟುವೆ, ನೀನು ಬಕ ಜನ್ಮದಲ್ಲಿದ್ದರೂ ಧಾರ್ಮಿಕನು ಆತ್ಮಜ್ಞಾನಿಯೂ ಆಗುವೆ ಎಂದು ಶಾಪವನ್ನು ಕೊಟ್ಟು ಆಮೇಲೆ ಶಾಪ ವಿಮೋಚನ ಕಾಲವನ್ನು ತಿಳಿಸುತ್ತಾ, ರಾಜಧರ್ಮ, ನೀನು ಬಕಜನ್ಮದಲ್ಲಿರುವಾಗ ಘಾತುಕನು, ಪಾಪಕರ್ಮಿಯು, ಕೃತಜ್ಞನು, ಬೇಡರ ಗುಂಪಿನಲ್ಲಿಯೇ ಯಾವಾಗಲೂ ಕೂಡಾಡುವವನು, ಶೂದ್ರ ಸ್ತ್ರೀಯೊಡನೆ ಸಂಗಮಿಸಿದವನು ಆದ ಬ್ರಾಹ್ಮಣಾಧಮನೊಬ್ಬನು ನೀನಿರುವ ಸ್ಥಳಕ್ಕೆ ಬರುವನು. ಅವನ ಕೈಯಿಂದ ನೀನು ಯಾವಾಗ ಮರಣವನ್ನು ಹೊಂದುವೆಯೋ ಅಂದಿನಿಂದ ಈ ಬಕಜನ್ಮವು ಹೋಗುವುದು ಎಂದು ತಿಳಿಸಿದ್ದನು. ಅದರಂತೆ ಈಗ ನಿನ್ನ ಮಿತ್ರನಿಗೆ ಬಕರೂಪವು ಹೋಗಿ ನಿಜ ರೂಪದಿಂದ ಅವನು ಬ್ರಹ್ಮಲೋಕಕ್ಕೆ ಹೊರಟು ಹೋದನು ಎಂದನು. ಓ ಧರ್ಮರಾಜ, ಮಹಾ ದುಷ್ಕರ್ಮಿಯು ಕುಲಗೇಡಿಯೂ ಆದ ಆ ಗೌತಮನು ಕೊನೆಗೆ ನರಕದಲ್ಲಿ ಬಿದ್ದನು. ಈ ಕಥೆಯನ್ನು ಹಿಂದೆ ನಾರದನು ನನಗೆ ತಿಳಿಸಿದ್ದನು. ಅದನ್ನೇ ನಾನು ಯಥಾವತ್ತಾಗಿ ನಿನಗೆ ತಿಳಿಸಿದೆನು. ಬ್ರಹ್ಮಹತ್ಯೆ, ಸುರಾಪಾನ, ಚೌರ್ಯ, ವೃತಭಂಗ ಮುಂತಾದವುಗಳಿಗೆಲ್ಲ ಶಾಸ್ತ್ರಗಳಲ್ಲಿ ಬೇರೆ ಬೇರೆ ಪ್ರಾಯಶ್ಚಿತ್ತಗಳು ವಿಧಿಸಲ್ಪಟ್ಟಿರುವವು. ಕೃತಜ್ಞನಿಗೆ ಪ್ರಾಯಶ್ಚಿತ್ತವಿಲ್ಲ. ಕೃತಜ್ಞನಾದವನಿಗೆ ಲೋಕದಲ್ಲಿ ಕೀರ್ತಿಯೆಲ್ಲಿಯದು, ನೆಲೆಯೆಲ್ಲಿಯದು, ಸುಖವೆಲ್ಲಿಯದು? ಕೃತಜ್ಞನಲ್ಲಿ ಯಾರಿಗೂ ನಂಬಿಕೆಯಿಲ್ಲ, ಅವನಿಗೆ ಪ್ರಾಯಶ್ಚಿತ್ತವೆಂಬುದೇ ಇಲ್ಲ. ಮನುಷ್ಯನು ಮಿತ್ರದ್ರೋಹವನ್ನು ಎಂದಿಗೂ ಮಾಡಬಾರದು. ಮಿತ್ರದ್ರೋಹಿಯು ಭಯಂಕರವಾದ ನರಕವನ್ನು ಹೊಂದುವನು. ಮನುಷ್ಯನಿಗೆ ಕೃತಜ್ಞತೆಯು ಮಿತ್ರದ್ರೋಹವು ಎಂದಿಗೂ ಇರಬಾರದು. ಮಿತ್ರನಿಂದ ಎಲ್ಲವೂ ಸಿದ್ಧಿಸುವವು. ಮಿತ್ರನೇ, ಮಿತ್ರನೇ ಎಲ್ಲಕ್ಕಿಂತಲೂ ಮೇಲಾದ ಭಾಗ್ಯವು. ಧನಲಾಭ, ಮಿತ್ರಲಾಭಗಳೆಂಬ ಎರಡರಲ್ಲಿ ಮಿತ್ರ ಲಾಭವೇ ಮೇಲಾದುದು. ಮಿತ್ರನಿದ್ದರೆ ಎಲ್ಲ ಅರ್ಥವೂ ಸುಲಭವು. ಮಿತ್ರನಿಂದ ಎಲ್ಲ ಪ್ರಯತ್ನವೂ ಸಾಧ್ಯವು. ಮಿತ್ರನೇ ಬಹಳ ಮೇಲಾದ ಅಭಿಮತ ಫಲವು. ಹೀಗೆ ಸತ್ಪುರುಷರಿಗೆ ಫಲಭೂತವೆನಿಸಿದ ಮಿತ್ರನನ್ನು ಪ್ರಾಜ್ಞನಾದವನು ತಾನು ಮಾತ್ರವಲ್ಲದೆ ತನ್ನವರೆಲ್ಲರೊಡನೆ ಸೇರಿ ಸತ್ಕರಿಸಬೇಕು, ಪೂಜಿಸಬೇಕು. ಪಾಪಿಯು, ಅಲ್ಪನು, ಮಿತ್ರದ್ರೋಹಿಯು, ಕುಲಾಧಮನು, ಕುಲನಾಶಕನು ಆದ ಮನುಷ್ಯನನ್ನು ಯಾವಾಗಲೂ ಪ್ರಾಜ್ಞನು ಸಮೀಪದಲ್ಲಿ ಸೇರಿಸದೆ ದೂರ ಮಾಡಬೇಕು. ಓ ಯುಧಿಷ್ಠಿರ, ಸಜ್ಜನರ ಸಹವಾಸವನ್ನು, ಮಿತ್ರದ್ರೋಹವನ್ನು, ಕೃತಜ್ಞತೆಯನ್ನು ಕುರಿತು ಹೇಗೆ ನಡೆಯಬೇಕು ಎಂಬುದನ್ನು ನಿನಗೆ ತಿಳಿಸಿದೆನು. ಇನ್ನು ಮುಂದೆ ನೀನು ಕೇಳಬೇಕಾದ ಸಂದೇಹವೇನಾದರೂ ಇದ್ದರೆ ಕೇಳು ಎಂದನು. ಓ ಜನಮೇಜಯ ರಾಜ, ಭೀಷ್ಮನ ಈ ಮಾತನ್ನು ಕೇಳಿ ಯುಧಿಷ್ಠಿರನು ಮನಸ್ಸಿನಲ್ಲಿ ಅತ್ಯಂತ ಸಂತೋಷದಿಂದ ಉಬ್ಬಿದನು. ಇದು 172ನೆಯ ಅಧ್ಯಾಯವು. ಈ ಅಧ್ಯಾಯದೊಂದಿಗೆ ಆಪದ್ಧರ್ಮ ಪರ್ವವು, ಅಂದರೆ ಶಾಂತಿ ಪರ್ವದ ಉಪಪರ್ವವಾದ ಆಪದ್ಧರ್ಮ ಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.